C E T NEET ಅನ್ನೋದೇ ಎಲ್ರಿಗೂ ಗೊತ್ತಿದೆ, ಅದು ಬಹಳ ಖರ್ಚಿನಿಂದ ಕೂಡ್ಕೊಂಡಿರುವಂತಹ ಒಂದು ಕೆಲಸ. ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ ಅನ್ನೋದೇ ಆ ಪ್ರೊಫೆಸರ್ಗಳು ಬಂದು ಪಾಠ ಮಾಡಬೇಕು ಅಂತಂದರೆ ಅದರ ಖರ್ಚು ವೆಚ್ಚಗಳನ್ನ ನಿಭಾಯಿಸೋದೇ ಭಾಳ ಕಷ್ಟ. ನಮ್ಮ ಎಲ್ಲರ ಅಚ್ಚುಮೆಚ್ಚಿನ Chikkaballapur ದ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಸರ್ ಅವರಿಗೆ ಬಡವರ ಬಗ್ಗೆ ಭಾಳ ಚೆನ್ನಾಗಿ ಗೊತ್ತಿದೆ. ಅವರ ಬಡತನ ಅನುಭವಗಳೇ ಇದಕ್ಕೆಲ್ಲ ಸಾಕ್ಷಿ. ಯಾರು ಬಡವರಿದ್ದಾರೋ ಲಕ್ಷಾಂತರ ರೂಪಾಯಿಗಳನ್ನ ಕಟ್ಟಿ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಹೋಗಿ ಎಜುಕೇಷನ್ನ ಪಡ್ಕೊಳ್ಳೋದು ಇವತ್ತಿನ ದಿವಸ ಅಸಾಧ್ಯವಾದಂತಹ ಸಂಗತಿ. ಅಂಥದ್ದನ್ನು ಮನಗಂಡಂತಹ ಶಾಸಕರು, ನಾವು ಲೆಕ್ಚರರ್ಸ್ ಆಗಿ ಭಾಳ ನೋಡ್ತಾ ಇದ್ದೀವಿ, ಎಲ್ಲ ಕಡೆ ಫೀಸಸ್ ಕೂಡ ನೋಡ್ತಾ ಇದ್ದೀವಿ. But C E T NEET ಅನ್ನೋದು ಫ್ರೀ ಅಂತ ನಾವೆಲ್ಲೂ ಕೇಳೇ ಇಲ್ಲ, ಎಲ್ಲೂ ನೋಡೂ ಇಲ್ಲ. ಯಾಕೆಂತಂದರೆ ಅದರ ಖರ್ಚು ವೆಚ್ಚಗಳು ಅನ್ನೋದು ಅಷ್ಟು ದೊಡ್ಡ ಮಟ್ಟಿಗೆ ಇರುತ್ತೆ. ಎಲ್ಲರಿಗೂ ಉಪಯೋಗ ಆಗಲಿ ಅಂತ ಹೇಳಿ ಸೊ ಸುದೀರ್ಘವಾಗಿ ಒಂದು ಒನ್ ಮಂತ್ಗಳ ಕಾಲ ಭಾನುವಾರಗಳ ಸಮೇತ, ಹಬ್ಬಗಳು ಹರಿದಿನಗಳ ಸಮೇತ ಅವರು ಕ್ರಾಶ್ ಕೋರ್ಸ್ನ ನೀಡ್ತಾ ಇರೋದೇ ಇಲ್ಲಿರುವಂತಹ Chikkaballapur ದ ಎಲ್ಲ ವಿದ್ಯಾರ್ಥಿಗಳ ಸೌಭಾಗ್ಯ. ಅವರು ಬೆಳಿಗ್ಗೆನೇ ಇನ್ನೊಂದು ವಿಷಯ ಗೊತ್ತಾಯಿತು ನನಗೆ, Chikkaballapur ತಾಲೂಕೇ ಅಲ್ಲ, ಯಾವುದೇ ಬಡ ಮಕ್ಕಳಿದ್ರೂ ಅವ್ರು ಬಂದರೆ ಎಜುಕೇಷನ್ನ ಕೊಡಿ ಅನ್ನೋ ಮಾತನ್ನ ಹೇಳಿ ಕಳಿಸಿದ್ದಾರೆ. ನಿಜವಾಗ್ಲೂ ಪ್ರದೀಪ್ ಸರ್ ಅವರಿಗೆ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಸೊ ಯಾರೇ ಬೇಕು ಅಂತಂದ್ರೂ ಈ ಸಿ ಇ ಟಿ ನೀಟ್ ಕೋಚಿಂಗ್ನ ತಗೊಂಡು ಅವರ ಜೀವನದಲ್ಲಿ ಏನು ಮುಖ್ಯ ಉದ್ದೇಶಗಳಿದೆ, ಏನು ಜೀವನದಲ್ಲಿ ಅವರ ಸಾಧನೆಗಳಿದೆ ಮಾಡ್ಕೊಳ್ಳೋದಕ್ಕೆ ಇದು ತುಂಬ ಅನುಕೂಲ ಆಗುತ್ತೆ. ಸೊ ವಿದ್ಯಾರ್ಥಿಗಳ ಪರವಾಗಿ, ಎಲ್ಲರ ಪರವಾಗಿ ಪ್ರದೀಪ್ ಈಶ್ವರ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಸರ್, ನಿಮ್ಮ ಸೇವೆ ಇದು ಸದಾಕಾಲ ಉಳಿಯುತ್ತೆ. ಮುಂದಿನ ಜನರೇಷನ್ ಅಂತ ಏನು ಕರಿತೀವಿ ಅವರಿಗೆ ನೀವು ದೊಡ್ಡ ಇನ್ಸ್ಪಿರೇಷನ್. ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಅಂತ ಕೇಳಿದ್ವಿ, ಈ ಕಣ್ಣಾರೆ ನೋಡ್ತಿದ್ದೀವಿ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.